ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಅಕ್ಷತಾ ಗೊಬ್ಬಾನಿ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಅಕ್ಷತಾ ಅವರೇ, ನಮ್ಮ ಖಾನಾವಳಿಗೆ ನಿಮ್ಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣ.
ಅಕ್ಷತಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ ಮೇಡಮ್.
ಹೌದಾ? ಇವತ್ತು ಖಾನಾವಳಿಯಲ್ಲಿ ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನಾನು ದಿಢೀರ್ ದೋಸೆ ಮಾಡೋದು ಹೇಗಂತ ತೋರಿಸ್ತೀನಿ.
ದಿಢೀರ್ ದೋಸೆನಾ?
ಹಾಂ,
ಓಕೆ, ಹಾಗಾದ್ರೆ ದಿಢೀರಾಗೆ ಹೇಳ್ಬಿಡಿ ಏನೆಲ್ಲ ಸಾಮಗ್ರಿಗಳು ಬೇಕಂತ.
ದಿಢೀರ್ ದೋಸೆಗೆ ಮಾಡ್ ಬೇಕಾಗಿರೋ ಸಾಮಗ್ರಿಗಳು ಕಡಲೆ ಹಿಟ್ಟು ಒಂದು ಕಪ್ಪು, ಮೈದಾ ಹಿಟ್ಟು ಒಂದು ಕಪ್ಪು, ಪೆಪ್ಪರ್ ಪೌಡರ್ ಸ್ವಲ್ಪ, ಆಮೇಲೆ ಸಣ್ಣಗೆ ಹೆಂಚಿದ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣಗೆ ಹೆಂಚಿದ ಕೊತ್ತಂಬರಿ ಸೊಪ್ಪು ಹಾಗೂ ಸಣ್ಣಗೆ ಹೆಚ್ಚಿದ ಮೆಣಸಿನ್ಕಾಯಿ.
ಓಕೆ ಓಕೆ, ಇದಿಷ್ಟು ದಿಢೀರ್ ದೋಸೆಗೆ ಅಲ್ವಾ?
ಹ್ಞೂ
ಓಕೆ, ಶುರು ಮಾಡೋಣಲ್ಲ. ಫಸ್ಟ್ ಏನ್ ಮಾಡ್ಕೋತೀರಾ?
ಹಾಂ, ಫಸ್ಟು ಒಂದು ಬೌಲಲ್ಲೆಲ್ಲ ಮಿಕ್ಸ್ ಮಾಡಿ ಒಂದು ಬೌಲ್ ಕೊಡಿ.
ಓಕೆ, ಹಿಟ್ ಮಾಡ್ಕೊಳಕ್ಕೆ ಒಂದು ಬೌಲ್ ಕೊಡ್ಲಾ?
ಹಾಂ, ಆಮೇಲೆ ಒಂದು ಸ್ಪೂನ್.
ಓಕೆ, ಯಾವ್ದಕ್ಕಿದು ಹಿಟ್ಟು ಕಲ್ಸೋದಕ್ಕ?
ಹಾಂ, ಎಲ್ಲ ಆ್ಯಡ್ ಮಾಡ್ಕೊತೀನಿ ಇದರಲ್ಲಿ. ಹ್ಞೂ ಫಸ್ಟ್ ಮೈದಾ ಹಿಟ್ಟು.
ಓಕೆ, ಫಸ್ಟ್ ಏನ್ ಹಾಕೋತೀರಾ? ಹ್ಮ್, ಇದು ಎಷ್ಟು ಪ್ರಮಾಣ ಎಷ್ಟಿದೆ ಅಂದ್ರೆ ಕಡಲೆ ಹಿಟ್ಟಿಗೆ ಎಷ್ಟು ಮೈದಾ ಹಾಕ್ಬೇಕು?
ಮೈ ಹಾಂ ಹ್ಞೂ ಹ್ಞೂ ಇವಾಗ ಕಾಲು ಕಪ್ ಮೈದಾ ಇದು ಕಡಲೆ ಹಿಟ್ಟಿದ್ರೆ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೊಂಡು, ಮೈದಾ ಕಡಿಮೆ, ಕಡಲೆ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕಿ.
ಹ್ಮ್ ಹ್ಮ್ ಮೈದಾ ಕಡಿಮೆ. ಓಕೆ ಓಕೆ, ಸರಿ. ಕಾಲ್ ಕಪ್ಪಿಗೆ ಎರಡು ಸ್ಪೂನ್ ಅಷ್ಟು.
ಹಾಂ, ಒಂದು ಮೈದಾ ಹಿಟ್ಟು ಇನ್ನೊಂದು ಸ್ಪೂನ್ ಹಾಕ್ತೀನಿ.
ಸರಿ, ಮೈದಾ. ಹ್ಮ್ ಹ್ಮ್ ಸರಿ.
ಇವಾಗ ಕಡಲೆ ಹಿಟ್ಟು ಹಾಕೊಳ್ಳೋಣ.
ಹ್ಮ್, ಕಾಲ್ ಕಪ್ಪು ಅದನ್ನ ಹಾಕೊಳ್ಳೋದು ಸಾಕಾ?
ಹಾಂ, ಇಷ್ಟು ಸಾಕು ಕಡಲೆ ಹಿಟ್ಟು. ಹ್ಞೂ
ಹ್ಮ್ ಹ್ಮ್ ಮತ್ತೆ ಹ್ಮ್ ಹಸಿ ಸ್ವಲ್ಪ ಸಣ್ಣಗೆ ಹಚ್ಚಿರ್ಬೇಕಲ್ಲ?
ಈಗ ಈರುಳ್ಳಿ ಹಾಕೊತೀನಿ. ಹಾಂ, ಸಣ್ಣಗೆ ಹೆಂಚಿರೋದು ಈರುಳ್ಳಿ. ಹಾಂ, ಈರುಳ್ಳಿನ ಅದು ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಕೊತ್ತಂಬರಿ ಸ್ವಲ್ಪ ಹಾಕೊತೀನಿ.
ಹ್ಮ್ ಹ್ಮ್ ಇದೇನಿದು ದಿಢೀರ್ ಅಂತ ನಾಮಕರಣ ಮಾಡಿದಿರಾ? ತುಂಬಾ ಬೇಗ ಆಗತ್ತಾ ಇದಕ್ಕೆ?
ಹಾಂ, ದಿಢೀರಂತ ಯಾಕೆ ಅಂದರೆ ಇವಾಗ ದೋಸೆ ಇವಾಗ ಯಾರು ಲೈಕ್ ಗೆಸ್ಟ್ ಬಂದಿರ್ತಾರೆ ಅಥವಾ ನಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡ್ಬೇಕಂತ ತುಂಬ ಕನ್ಫ್ಯೂಷನಲ್ಲಿ ಇರುತ್ತೆ.
ಹ್ಮ್ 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 ಹ್ಮ್
ಆವಾಗ ಯಾವ್ದಾದ್ರು ಈ ಥರ ಹಿಟ್ಟುಗಳು ಮಿಕ್ಸ್ ಮಾಡಿಕೊಂಡು ಬೇಗ ದೋಸೆ ಮಾಡ್ಬೋದು.
ಬೇಗ ಮಾಡೋದು. ಓಕೆ, ಹ್ಮ್ ಕರೆಕ್ಟ್.
ನೆನೆಯೋಕ್ಕೆ ಆ ಥರ ಏನು ಟೈಮ್ ಬೇಕಾಗಲ್ಲ.
ಕಡಲೆ ಹಿಟ್ಟು ಮೈದಾ ಹಿಟ್ಟಂತೂ ಯೂಶಲಿ ಇದ್ದೇ ಇರುತ್ತೆ.
ಹ್ಞೂ ಹೌದೌದು.
ಸೊ ಹಾಗಾಗಿ ಇನ್ನೇನ್ ಹಾಕೋತೀರಾ?
ಹಾಂ, ಇದಕ್ಕೆ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ Okay okay. So ಮನೇಲಿ ಅಡುಗೆ ಮಾಡ್ತೀರಾ ನೀವು?
ಹಾಂ, ಮಾಡ್ತೀನಿ. ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಇಂಜಿನಿಯರ್, ಆಕ್ಸೆಂಚರಲ್ಲಿ ವರ್ಕ್ ಮಾಡೋದು.
ಹೌದಾ? ಹ್ಮ್ ಹ್ಮ್ ಹೌದಾ?
ಸೊ ವೀಕೆಂಡ್ಸಲ್ಲೆಲ್ಲ ಹಾಲಿಡೇ ಇದ್ದಾಗ ಈ ಥರ ಏನಾದ್ರು ಹೊಸದ ಐಟಮ್ ಟ್ರೈ ಮಾಡ್ತಿರ್ತೀನಿ.
ಹ್ಮ್ ಹೌದಾ?
ಅಮ್ಮ ಹೇಳ್ಕೊಡ್ತಿರ್ತಾರೆ, ಸೊ ಅವ್ರು ಮಾಡೋದು ನೋಡ್ಕೊಂಡು ಕಲಿತೀನಿ.
ಹೌದಾ? ಓಕೆ, ನೋಡ್ಕೊಂಡು ಅಡಿಗೆ ಬಗ್ಗೆ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ, ಇಂಟ್ರೆಸ್ಟ್.
ಕೆಲ್ಸಕ್ಕೆ ಹೋದವ್ರು ಕೆಲವ್ರು ಅಡಿಗೆ ಮಾಡೋದಕ್ಕೆ ಹೋಗಲ್ಲ.
ಹಾಂ, ಹೌದೌದು, ನನಗೆ ಕುಕ್ಕಿಂಗ್ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟಾ?
ಹಾಂ, ಸಾಲ್ಟ್ ಒಂದು ಸ್ವಲ್ಪ ಹಾಕೊಂಡು,
ಓಕೆ, ಸರಿ. ಹ್ಮ್ ಹ್ಮ್
ಸಾಲ್ಟ್ ನೋಡಿ ಹಾಕೋಬೇಕು.
ಹ್ಮ್ ಹ್ಮ್ ಸರಿ. ಯೂಶಲಿ ಉಪ್ಪು ತುಂಬಾ ಏನದು ಕ್ರೂಷಿಯಲ್ ಅದು ಅಲ್ವಾ?
ಹಾಂ, ಜಾಸ್ತಿ ಆಗಿಬಿಡುತ್ತೆ. ಹಾಂ, ಕರೆಕ್ಟ್. ಹಾಂ, ಇಷ್ಟು ಸಾಕು.
ಎಲ್ಲ ಹಾಕ್ಬಿಟ್ಟು ಉಪ್ಪು ಕಡಿಮೆ ಆಯ್ತು ಜಾಸ್ತಿ ಆಯ್ತು ಅಂದ್ರೆ ತಿಂಡಿನೇ ಹಾಳಾಗತ್ತೆ.
ಹಾಂ, ಹೌದೌದು.
ಮತ್ತೆ
ಆಮೇಲೆ ಪೆಪ್ಪರ್ ಪೌಡರ್ ಆಮ್ಲೆಟ್ ಮಾಡೋದ್ ಆದಮೇಲೆ ಸ್ವಲ್ಪ ಹಾಕೋಣ.
ಓಕೆ, ಇದಕ್ಕೆ ವೆಜ್ ಆಮ್ಲೆಟ್ ಅಂತಾನೂ ಹೇಳ್ಬೋದಾ ನೀವು ಆಮ್ಲೆಟ್ ಅಂದ್ರಲ್ಲ?
ಹೌದು. ಹಾಂ ಹಾಂ, ಯಾಕಂದರೆ ಇದು ಏನು ಮಿಕ್ಸ್ ಮಾಡಲ್ಲ, ಇದ್ರಲ್ಲಿ just veg items use ಮಾಡ್ಕೊಂಡು ಮಾಡೋದು.
ಹ್ಮ್ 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 okay, ಯೂಸ್ ಮಾಡ್ಬಿಟ್ಟು. ಓಕೆ, ಈಗೇನು ಹಾಕ್ತೀರಾ?
ಹ್ಞೂ ಇವಾಗ ಇದಕ್ಕೆ ನೀರು.
ನೀರು ಬೇಕಾ?
ಆಮೇಲೆ ಮಿಕ್ಸ್ ಮಾಡೋಕೆ
ಸ್ಪೂನ್ ಕೊಡ್ಲಾ? ಮನೇಲಿ ಯಾರೆಲ್ಲ ಇದ್ದೀರಾ ಅಕ್ಷತಾ?
ಮನೆಯಲ್ಲಿ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಮ್ಮ, ಆಮೇಲೆ ನಾನು.
ಹ್ಮ್ ಹ್ಮ್ ಹ್ಮ್
ಅಕ್ಕ ಇದ್ದಾರೆ ನನಗೆ, ಅವ್ರದ್ದು ಮ್ಯಾರೇಜ್ ಆಗಿದೆ, ಅವರು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರ್ತಾರೆ ಅವರು.
ಹ್ಮ್ ಹ್ಮ್ ಹೌದಾ? ತಮ್ಮ ಏನ್ ಮಾಡ್ತಾ ಇದ್ದಾನೆ?
ತಮ್ಮ ಅವನು ಸಿವಿಲ್ ಇಂಜಿನಿಯರ್ ವರ್ಕ್ ಮಾಡ್ತಿದ್ದಾನೆ.
ಹ್ಮ್ ಓಕೆ ಓಕೆ.
ತಂದೆ ಅವ್ರ ಅಡ್ವೊಕೇಟು, ಅಮ್ಮ home maker.
ಹೌದಾ? ಹ್ಮ್ ಹ್ಮ್ Okay okay. So ಅಮ್ಮನೇ ಎಲ್ಲ ಟ್ರೈನಿಂಗು ಅಡಿಗೆಯಲ್ಲಿ?
ಸೊ ಇದಕ್ಕೆ ನೀರು ಹಾಕೊಳ್ಳೋಣ. ಹಾಂ, ಅಮ್ಮ ಅಡುಗೆಯಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಸೊ ಅವ್ರು ನೋಡಿ ನೋಡಿ ಕಲಿತಾರೆ.
ಹೌದಾ? ಹ್ಮ್. ಸಾಧಾರಣ ಯಾವ ಟೈಪ್ ಇದು ಮಾಡೋದು ಮನೆಯಲ್ಲಿ? ಅಮ್ಮ ಯಾವ ತರ ಅಂದ್ರೆ ಉತ್ತರ ಕರ್ನಾಟಕ ಶೈಲಿನ, ಬಾಗಲಕೋಟ ಅಂತ ಹೇಳಿದ್ರಲ್ಲ, ಅಲ್ಲಿನ ಶೈಲಿನೇ ಮಾಡೋದು ಅಡಿಗೆ ಎಲ್ಲ?
ಹಾಂ ಹೌದು. ಹಾಂ, ಎಲ್ಲ ಇದು ಜೋಳದ ಹಿಟ್ಟಿಂದೆಲ್ಲ ಡಿಶಸ್ ಮಾಡ್ತಿರ್ತಾರೆ.
ಹ್ಮ್
ಜೋಳದ ಕಡುಬು, ಆಮೇಲೆ ಇದು ಪುಂಡಿ ಪಲ್ಯದು ಚಟ್ನಿ, ಆ ಥರದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ನಮ್ಮ ಕಡೆ ಅದು ತುಂಬ ಇಷ್ಟ ನಮಗೆ.
ಹಾ ಹಾ ಆ ಕಡೆದೇ ಇಷ್ಟ ಅಡಿಗೆನೆ ಮಾಡೋದು.
ಇಲ್ಲಿ ಬೆಂಗಳೂರಲ್ಲಿ ಇದ್ರೂ ನಮ್ಮ ಸೈಡ್ ಅಡುಗೆನೇ ಮಾಡ್ಕೊಂಡು ತಿಂತೀವಿ. ಹಾಂ,
ಹ್ಮ್. ಅದು ಅವರು ಅದೇ ಹಾಗೆ.
ಇದಕ್ಕೆ ನೀರು ಸ್ವಲ್ಪ ದೋಸೆ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕು, ದೋಸೆ ಹಾಕಕ್ಕೆ ಈಸಿ ಆಗುತ್ತೆ.
ಹ್ಮ್. ಓಕೆ.
ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟೆಲ್ಲ ಹೋಗೋ.
ಹ್ಮ್ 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 ಅಂದ್ರೆ ಈಗ ಶನಿವಾರ ಭಾನುವಾರ ರಜೆನಾ ನಿಮ್ಗೆ?
ಹಾಂ, ಶನಿವಾರ ಭಾನುವಾರ ರಜೆ.
ಸೊ ಎರಡು ದಿನ ಇರುತ್ತೆ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಕುಕಿಂಗ್ ಅಲ್ಲೆಲ್ಲ.
ಹಾಂ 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 ಮಾಡ್ತಿರ್ತೀನಿ. ಯಾವ್ದಾದ್ರು ಹೊಸ ಸ್ವೀಟ್ ಟ್ರೈ ಮಾಡೋದು, ಅಥವಾ ನಮ್ಮ ಸೈಡ್.
ಹ್ಮ್ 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 ಯಾರಿಗೆ ಮಾಡ್ಕೊಡ್ತೀರಾ?
ಹಾಂ,
ತಮ್ಮಂಗ, ಅಮ್ಮ, ಅಪ್ಪ ಎಲ್ರಿಗೂ ನೀವೇ ಮಾಡ್ಕೊಡ್ತೀರಾ?
ಎಲ್ಲರಿಗೂ ಮನೇಲಿ ಇರೋರ್ಗೆಲ್ಲ ಇಷ್ಟ ಹೊಸ ಐಟಮ್.
ಇಷ್ಟ ಪಡ್ತಾರಾ?
ಹಾಂ ಹಾಂ ಹಾಂ
ಇಷ್ಟಪಟ್ಟು ತಿಂತಾರೆ ನೀವ್ ಮಾಡಿದ್ದು? ಹ್ಮ್ ಹ್ಮ್
ಇದೊಂದು ಸ್ವಲ್ಪ ಎಲ್ಲ ಈ ಗಂಟೆಲ್ಲ ಕಡಲೆ ಹಿಟ್ಟಿಂದ ಹೋಗೋಷ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಹಾಕೋಕ್ಕೆ ಈಸಿ ಆಗುತ್ತೆ.
ಹ್ಮ್ ಹ್ಮ್ ಸ್ವಲ್ಪ ಈಸಿ ಆಗುತ್ತೆ. ಹ್ಮ್ ಹ್ಮ್
ಸೊ ಇವಾಗ ಈ ಕನ್ಸಿಸ್ಟೆನ್ಸಿ ಬಂದಿದೆ.
ಓಕೆ, ಹಿಟ್ಟು ರೆಡಿ ಆಗಿದೆ ಅಲ್ಲ?
ಹಾಂ ಹಾಂ ಹಿಟ್ಟು ರೆಡಿ ಆಗಿದೆ,
ಈಗ ಏನದು ದಿಢೀರ್ ದೋಸೆಗೆ ಹಿಟ್ಟು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ, ಅದೇನದು ಇಮಿಡಿಯೇಟ್ ಮಾಡೋದಾ ಹೇಗೆ?
ರೆಡಿ ಆಗಿದೆ. ಇಮಿಡಿಯೇಟ್ ಮಾಡ್ಬೋದು, ಅದ್ರ ಒಂದು ಐದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ ದೋಸೆ.
ಹೌದಾ? ಓಕೆ, ಹಾಗಾದ್ರೆ ಅದು ನೆನಿತಾ ಇರ್ಲಿ ಅಲ್ವಾ ಒಂದ್ ಐದತ್ತು ನಿಮಿಷ.
ಹಾಂ, ನೆನೀಲಿ.
ಮತ್ತೆ ಇನ್ನೇನೋ ಒಂದು ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀರಲ್ಲ, ಏನಿದು?
ಹಾಂ ಹೌದು. ಇನ್ನೊಂದು ಬಂದ್ಬಿಟ್ಟು ಬೀಟ್ರೂಟ್ ಸೂಪ್ ಮಾಡ್ತೀನಿ.
ಹ್ಮ್ ಹ್ಮ್ ಬೀಟ್ರೂಟ್ ಸೂಪ್ ಅಂತನಾ?
ಹಾಂ,
ಓಕೆ, ಏನೆಲ್ಲ ಪದಾರ್ಥಗಳು ಬೇಕಾದ?
ಬೀಟ್ರೂಟ್ನ ಸ ತುರಿದಿಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಕರಿಮೆಣಸಿನ ಪುಡಿ ಖಾರಕ್ಕೆ, ಆಮೇಲೆ ಸ್ವಲ್ಪ ಸಾಲ್ಟು, ಸಣ್ಣಗೆ ಹೆಂಚಿದ ಕೊತ್ತಂಬರಿ.
ಓಕೆ, ಇಷ್ಟೇನಾ?
ಹಾಂ ಹಾಂ ಹೌದು.
ತುಂಬಾ ಕಡಿಮೆ ಸಾಮಗ್ರಿಗಳಿದೆ. ಮತ್ತೆ ಇದು ಹಸಿನಾ ಅಥವಾ ಬೇಯಿಸಿದ್ದೀರಾ?
ಹಾಂ, ಇದು ಇಲ್ಲ, ಮಾಮೂಲಿ ಇದು ಹಸಿ ಬೀಟ್ರೂಟ್.
ಹಸಿ ಸಿಪ್ಪೆ ತೆಗೆದ್ಬಿಟ್ಟು ತುರ್ಕೊಂಡಿದ್ರೆ ಅಷ್ಟೇ.
ಹಾಂ, ಸಿಪ್ಪೆ ತೆಗೆದು ತುರ್ಕೊಂಡು ಇಟ್ಕೊಂಡಿರೋದು. ಹಾಂ, ಆಮೇಲೆ ಒಂದು ಸ್ವಲ್ಪ ನೀರು ಬೇಕು.
ಆಮೇಲೆ ಹೌದಾ, ಸರಿ. ಹಾಗಾದ್ರೆ ಇದು ಬೀಟ್ರೂಟ್ ಸೂಪ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ಅಲ್ವಾ? ಏನ್ ಬೇಕು ಇವಾಗ ಫಸ್ಟ್ ನಿಮ್ಗೆ?
ಹಾಂ ಹಾಂ ಮೊದಲು ಇದನ್ನ ಮಿಕ್ಸಿಗೆ ಹಾಕೋಬೇಕು, ಬೀಟ್ರೂಟ್ ತುರಿದಿರೋದು.
ಹ್ಮ್ ಹ್ಮ್ ಮಿಕ್ಸಿ ಜಾರ್ ಕೊಡ್ಲಾ?
ಹಾಂ, ಕೊಡಿ.
ಏನೇನೋ ಸೂಪ್ ಮಾಡ್ತಾರೆ, ಇದು ಒಂಥರ ಏನದು ತುಂಬಾ ಕಡಿಮೆ ಸಾಮಗ್ರಿಯಲ್ಲಿ ಬೀಟ್ರೂಟ್ ಸೂಪ್ ಅಂತ.
ಹ್ಞೂ ಹಾಂ ಹೌದು.
ಇದು ಎಲ್ಲಿ ಕಲ್ತಿದ್ದ ಎಲ್ಲಾದ್ರೂ ರೆಸಿಪಿ ನೋಡಿ ಹೇಗೆ ಇದು?
ಹಾಂ, ಇಲ್ಲ, ಇದು ಹಂಗೆ ಇವಾಗ ಕ್ಯಾರೆಟ್ ಸೂಪ್ ಎಲ್ಲ ಮಾಡ್ತಾರಲ್ಲ, ಬೀಟ್ರೂಟ್ ಯಾಕೆ ಟ್ರೈ ಮಾಡಬಾರ್ದು ಅಂತ.
ಹ್ಮ್ ಹ್ಮ್
ಬೀಟ್ರೂಟ್ ತುಂಬಾ ಆರೋಗ್ಯಕ್ಕೆ ಒಳ್ಳೇದು, ಬ್ಲಡ್ ಲೆವೆಲ್ ಕಮ್ಮಿ ಇದ್ರೆ ಅದು ಇನ್ಕ್ರೀಸ್ ಆಗುತ್ತೆ.
ಹ್ಮ್ ಕರೆಕ್ಟ್. ಹಿಮೋಗ್ಲೋಬಿನ್ ಜಾಸ್ತಿ ಆಗೋದಕ್ಕೆ ಬೀಟ್ರೂಟ್.
ಹೌದು, ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ.
ಹೌದು.
ಆಮೇಲೆ ಇದು ಬ್ಲಡ್ ಪ್ರೆಷರ್ ಇದ್ರೆ ಅದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ.
ಹೌದು
ಆಮೇಲೆ ಇವಾಗ ಫುಲ್ ಒಬೆಸಿಟಿ ಜಾಸ್ತಿ ಎಲ್ಲರಿಗೂ, Especially I T companies ಎಲ್ಲರಿಗೂ.
ಹೌದು correct. ಹ್ಮ್ ಹ್ಮ್ ಹೌದು,
ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡೋರ್ಗೆ. ಸೊ ಅವ್ರಿಗೆ ಡೈಜೆಷನ್ ಎಲ್ಲ ಸರಿಯಾಗಿ ಆಗುತ್ತೆ ಇದು.
ಕರೆಕ್ಟ್. ಜಾಸ್ತಿ ಆಕ್ಟಿವಿಟೀಸ್ ಎಲ್ಲ ಇಲ್ಲದಾಗ ಇಂಥದ್ದೇ ಜಾಸ್ತಿ ತಿಂದ್ಬಿಟ್ಟು ಸ್ವಲ್ಪ ಜಂಕ್ ಫುಡ್ ಎಲ್ಲ ಅವಾಯ್ಡ್ ಮಾಡ್ಬೇಕು ಅಂತ.
ಹಾ ಹೌದು, ಹಾ ಹೌದು, ಹಾ ಇದು ಡಯಟರಿ ಫುಡ್ ಇದು. ಸೊ ಹ್ಮ್
ಹ್ಮ್ ಕರೆಕ್ಟ್. ಬೀಟ್ರೂಟ್ ತುಂಬಾ ಒಳ್ಳೇದು. ಆದ್ರೆ I T ಅಲ್ಲಿ ಇದ್ರು ನೀವು ದಪ್ಪ ಇಲ್ಲ, ನೀವು ಇದೇನಾ ಸೀಕ್ರೆಟು?
<laughs> ಹಾ ಇದೆ ಈ ತರ ಎಲ್ಲ ವೆಜಿಟೇಬಲ್ಸ್, ಫ್ರೂಟ್ ಜ್ಯೂಸಸ್ ಎಲ್ಲ.
ಹ್ಮ್ ತಿಂತಾ ಇರ್ತೀರಾ? ಹೌದಾ, ಓಕೆ. ನೋಡಿ ಅಕ್ಷತಾ, ಸಾಕ ಚೆನ್ನಾಗಿ ನುಣ್ಣಗಾಗಿದೆ ಅಲ್ಲ?
ಹಾ ಕರೆಕ್ಟ್ ಆಗಿದೆ. ಹಾ ನುಣ್ಣಗಾಗಿದೆ.
ಕರೆಕ್ಟ್ ಇದೆಯಾ?
ಹಾ
ಓಕೆ ಓಕೆ ಸರಿ. ಇನ್ನೇನ್ ಮಾಡ್ಕೊಳ್ಳೋದು ಇದನ್ನ?
ಇದನ್ನ ಇವಾಗ ಒಂದ್ ಸ್ವಲ್ಪ ಇದು ಬಿಸಿ ಮಾಡ್ಕೋಬೇಕು. ಒಂದ್ ಕುದಿ ಕುದಿಸ್ಕೊಬೇಕು ಇದನ್ನ. ಹಾ
ಹೌದಾ, ಓಕೆ. ಒಂದು ಇದು ಕೊಡ್ಲಾ, ಪಾತ್ರೆ ಕೊಡ್ಲಾ?
ಹಾ ಕೊಡಿ, ಪಾತ್ರೆ ಕೊಡಿ.
ಒಲೆ ಹಚ್ಕೋತೀರಾ?
ಹಾ ಆಯ್ತು. ಹ್ಮ್ ಸ್ವಲ್ಪ ನೀರ್ ಕೊಡಿ.
ಕುದಿಸ್ಕೊಳ್ಳೋದಾ ಇದನ್ನ?
ಹಾ
ಹಸಿದೇನೆ ಕೆಲವ್ರು ತಿನ್ ಕುಡಿತಾರಲ್ಲ, ಆ ಥರ ಎಲ್ಲ ಮಾಡಲ್ವಾ ನೀವು?
ಆ ತರನು ಮಾಡ್ಬೋದು, ಆದ್ರೆ ತುಂಬಾ ಹಸಿ ವಾಸನೆ ಕೆಲವೊಬ್ರಿಗೆ ಆಗ್ಬರಲ್ಲ.
ಮಾಡ್ಬೋದಾ? ಆ ಇಷ್ಟ ಆಗೋದಿಲ್ಲ.
ಅದಕ್ಕೆ ಈ ತರ ಸೂಪ್ ತರ ಅಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ ಸರಿ.
ಸ್ವಲ್ಪ ನೀರ್ ಹಾಕೊಳ್ಳೋಣ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಹಾ ಕುದಿಬೇಕು, ಆಮೇಲೆ ಬೀಟ್ರೂಟ್ ಹಾಕೊಳ್ಳೋಣ.
ನೀರು ಕುದಿಬೇಕಾ? ಹ್ಮ್ ಬೇರೆ ಇನ್ನೇನು ತರಕಾರಿಗಳನ್ನು ಹಾಕೋಬಹುದು? ಕ್ಯಾರೆಟ್ ಮಾಡುತ್ತಾರೆ ಅಂತ ಹೇಳಿದ್ರಿ, ಮತ್ತೆ ಇನ್ನೇನಾದ್ರೂ ಸೂಪ್ ಮಾಡ್ಬೋದಾ ಈ ತರ?
ಹಾ ಹೌದು. ಆ ಇದು ಸೊಪ್ಪುಗಳೆಲ್ಲ ಬೇಯಿಸ್ಕೋಬಹುದು. ಮೆಂತ್ಯ ಸೊಪ್ಪು, ಪಾಲಕ್ಕು, ಚಕ್ಕೋತ ಎಲ್ಲ ಒಟ್ಟಿಗೆ ಬೇಯಿಸ್ಕೊಂಡು ಅದನ್ನ ಮಿಕ್ಸಿಗೆ ಹಾಕೊಂಡು ಇದೇ ತರ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಕರಿಮೆಣಸಿನ ಪುಡಿ ಹಾಕೊಂಡು ಸೂಪ್ ಚೆನ್ನಾಗಿರುತ್ತೆ.
ಹ್ಮ್ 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 ಹಾಕೊಂಡ್ರೆ ಸೂಪ್ ತರ ಚೆನ್ನಾಗಿರುತ್ತೆ ಕುಡಿಯೋದು.
ಹಾ
ಒಂದು ಆರೋಗ್ಯಕ್ಕೆ ಅಂತ ನೀವ್ ಹೇಳಿದ್ರಿ, ನಾನ್ ಆತರ ತುಂಬಾ ಅಂತ, ಅದಕ್ಕೋಸ್ಕರ ಅದೇ ನಾನು ನಿಮ್ದು ಸೀಕ್ರೆಟ್.
ಹಾ ಹೌದು. ಹ್ಮ್ ಹೌದೌದು. ಹಾ ಹೌದು <laughs> ಹೌದು
ಯಾಕಂದ್ರೆ ಯೂಶಲಿ I ಟಿಸ್ ನೀವ್ ಹೇಳ್ದಾಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಲ್ಯಾಪ್ಟಾಪ್ ಕಂಪ್ಯೂಟರ್ ಎದುರುಗಡೆನೆ ಕುತ್ಕೊಂಡಿರ್ತಾರೆ.
ಹೌದು ಹೌದು. ಹ್ಮ್ ಆರೋಗ್ಯ ದೃಷ್ಟಿಯಿಂದ ಯೂಸ್ ಆಗ್ಲಿ ಅಂತ ಈ ತರ.
ಹ್ಮ್ ಹ್ಮ್ ಸೂಪ್ ಎಲ್ಲ ಮಾಡ್ತಾ ಇರ್ತೀರಾ ಮನೇಲಿ?
ಹಾ ಮಾಡ್ತಾ ಇರ್ತೀನಿ, ಟ್ರೈ ಮಾಡ್ತಿರ್ತೀನಿ.
ಅಮ್ಮ ಮಾಡ್ತಾರಾ? ಕುದಿ ಕುದೀತಾ ಇದೆಯಾ?
ಹಾ ಹಾ ಇದು ನೀರ್ ಕುದ್ ಕುದೀತು ಇವಾಗ.
ಹ್ಮ್ ಹ್ಮ್
ಇವಾಗ ಅದಕ್ಕೆ ಬೀಟ್ರೂಟ್
ಸ್ಪೂನ್ ಬೇಕಾ?
ಹಾಕೊಂಡು ಕೊಡಿ.
ನೀರ್ ಬೇಕಾ ಇನ್ನೂ ಜಾಸ್ತಿ? ಇದು ಹೇಗೆ ಗಟ್ಟಿ ಮಾಡೋದಾ ಅಥವಾ ಸಾಕಾಗತ್ತಾ?
ಇಲ್ಲ, ಸ್ವಲ್ಪ ಮೀಡಿಯಂ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು.
ಮಿಕ್ಸಿಗೆ ಸ್ವಲ್ಪ ನೀರ್ ಹಾಕೊಂತೀರಾದ್ರೆ ಹಾಕೊಳ್ಳಿ.
ಹಾ ಇಲ್ಲಿ ಬೀಟ್ರೂಟ್ ಎಲ್ಲ ಇದ್ರಲ್ಲಿದೆ.
ಹ್ಮ್ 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 ಇನ್ನೇನು ಅಕ್ಷತಾ, ತುಂಬಾ ಚೆನ್ನಾಗಿ ಯಾವ್ದು ಮಾಡ್ತೀರಾ? ಅಮ್ಮ ಯಾವ್ದು ಚೆನ್ನಾಗಿರೋ ಅಡಿಗೆ ಹೇಳ್ಕೊಟ್ಟಿದ್ದಾರೆ? ಏನು ನೀವು ಯಾವಾಗ್ಲೂ ಮಾಡೋದು ಆತರ ಏನೋ ಇದೆಯಾ? ಚೆನ್ನಾಗಿರೋ ತಿಂಡಿ ಯಾವಾಗ್ಲೂ ಒಬ್ಬೊಬ್ರು ಒಂದೊಂದು ಸಿಗ್ನೇಚರ್ ಡಿಶ್ ಅಂತ ಮಾಡ್ತಾರಲ್ಲ, ಹಾಗೆ ನೀವೇನ್ ಮಾಡ್ತೀರಾ?
ಆ ಹೌದು. ಅಮ್ಮ ನಮ್ ನಾರ್ತ್ ಕರ್ನಾಟಕ ಸೈಡ್ ಬೇಸನ್ ಲಾಡು ತುಂಬಾ ಫೇಮಸ್.
ಹ್ಮ್ ಹ್ಮ್
ಅದ್ರಲ್ಲಿ ಅಮ್ಮ ತುಂಬಾ ಎಕ್ಸ್ಪರ್ಟ್. ನಾನ್ ಬೇರೆ ಯಾರ್ ಮಾಡಿದ್ ತಿಂದ್ರುನು ಅದ್ ಇಷ್ಟ ಆಗಲ್ಲ, ಒಂಥರ ಹಸಿ ವಾಸನೆ ಹಂಗಿರುತ್ತೆ.
ಹ್ಮ್ ಹ್ಮ್ ಇಷ್ಟ ಆಗದಿಲ್ಲ. ಹ್ಮ್ ಹ್ಮ್ ಹ್ಮ್
ಅಮ್ಮ ತುಪ್ಪ ಎಲ್ಲ ಜಾಸ್ತಿ ಹಾಕಿ ತುಂಬಾ ಚೆನ್ನಾಗ್ ಮಾಡ್ತಾರೆ.
ಮಾಡ್ತಾರೆ. ಅದು ಅಮ್ಮ ಮಾಡೋದು. ನೀವು ನೀವ್ ಯಾವ್ದ್ರಲ್ಲಿ ಎಕ್ಸ್ಪರ್ಟ್
ಆ ನಾನ್ ಜಾಸ್ತಿ ಈ ತರ ಈ ರೈಸ್ ಐಟಮ್, ಆಮೇಲೆ ಕಾಯಿ ಹಾಲಿಂದ ಅನ್ನ ಆ ತರದೆಲ್ಲ ಮಾಡೋದು.
ಮಾಡ್ತೀರಾ? ಹ್ಮ್
ಆಮೇಲೆ ನಮ್ಮ ಕಡೆದು ಜೋಳದ ಹಿಟ್ಟು, ಆಮೇಲೆ ಬೇರೆ ಹಿಟ್ಟು ಮಿಕ್ಸ್ ಮಾಡಿ ತಾಳಿಪಟ್ಟು ಆ ಥರದ್ದೆಲ್ಲ ಮಾಡಿ ಅದಿಷ್ಟ ಆಗತ್ತೆ.
ಹಾ ಹಾ, ತಾಳಿಪಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಅಥವಾ ಈರುಳ್ಳಿ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದೇನದು ಕುದಿ
ಹಾ, ಮಾಡ್ತೀವಿ. ಹೌದು. ಹ್ಮ್. ಸ್ವಲ್ಪ ಸ್ಪೂನ್ ಬೇಕಾ? ಇದಕ್ಕೆ ನೀರು ಹಾಕ್ತೀನಿ.
ಇದಕ್ಕೆ ಹಾಕೊಂಡ್ಬಿಡ್ತೀರಾ ನೀರು?
ಹಾ, ಇದರಲ್ಲಿ ಬೀಟ್ರೂಟ್ ಇನ್ನೊಂದು ಸ್ವಲ್ಪ ಇದೆ,
ಹ್ಮ್, ತುಂಬಾ ಇದೆ. ಹ್ಮ್ ಹ್ಮ್ ಸರಿ. ಬೇರೆ ಎರಡು ಮೂರು ತರಕಾರಿಗಳನ್ನು ಹಾಕೊಳ್ಬೋದು ಅನ್ಸತ್ತಲ್ಲ?
ಮಿಕ್ಸ್ ಮಾಡ್ಬೋದು. ಆಮೇಲೆ ಕ್ಯಾರೆಟ್ನು ಇದೇ ಥರ ರುಬ್ಕೊಂಡು ಅದನ್ನ ಇದೇ ಥರ ಕುದಿಸ್ಬಿಟ್ಟು ಮಾಡೋದು, ಕ್ಯಾರೆಟ್ ಇಂದ ಆಗುತ್ತೆ.
ಹ್ಮ್ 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 ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಕೆಲವರು ಹಸಿದುನೆಲ್ಲ ಈ ತರ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಈ ಹಸಿದೆಲ್ಲ ಅಂದ್ರೆ ಸ್ಕಿನ್ನಿಗೆ ಒಳ್ಳೇದು.
ಹಾ, ಹೌದೌದು ಹೌದು
ನೀವ್ ಹೇಳ್ದಾಗೆ ಡಯಟ್ ಫುಡ್ ತರ ಮಾಡುವವರು ಅವರಿಗೆ ನ್ಯೂಟ್ರಿಷಿಯಸು ಬೇಕು, ಅದಕ್ಕೆ ಪೌಷ್ಟಿಕತೆ ಬೇಕು, ಶಕ್ತಿನೂ ಬೇಕು, ಸ್ವಲ್ಪ ಸ್ಲಿಮ್ ಆಗಿ ಕಾಣ್ಬೇಕು ಅಂದ್ರೆ ಇಂಥದ್ದೆಲ್ಲ ಮಾಡ್ಕೊಂಡು.
ಹೌದೌದು. ಹಾ, ಹೌದು. ಹಾ ಹಾ, ಹೌದು. ಹ್ಮ್, ಹೌದು. ಆಮೇಲೆ ಇದು ಇನ್ನೂ ಸ್ವಲ್ಪ ಡೆಕೋರೇಟಿವ್ ಆಗಿ ಆಗ್ಬೇಕಂದ್ರೆ ಕಾರ್ನ್ ಎಲ್ಲ ಹಾಕೋಬಹುದು, ಇದಕ್ಕೆ ಸೂಪ್ಗೆ ಮಿಕ್ಸ್ ಮಾಡ್ಕೋಬಹುದು.
ಹ್ಮ್ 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 ಓಕೆ ಓಕೆ.
ಸೊ ಈ ನೀರು ನಾನು ಹಾಕ್ತೀನಿ, ಬೀಟ್ರೂಟ್ ಉಳ್ದಿರೋ ನೀರು.
ಹ್ಮ್ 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 ಹ್ಮ್
ಅದು ಇನ್ನೊಂದು ಸ್ವಲ್ಪ ಕುದಿಲಿ.
ಹ್ಮ್ ಹ್ಮ್ ಸ್ವಲ್ಪ ಕುದಿಬೇಕಲ್ವಾ ಅದು?
ಹ್ಮ್, ಹಾ, ಕುದಿ ಬರ್ಬೇಕು.
ಈಗ ಬೀಟ್ರೂಟ್ ಸೂಪ್ ರೆಡಿ ಆಗಿದೆಯಾ ಅಕ್ಷತಾ?
ಹಾ, ರೆಡಿ ಆಗಿದೆ.
ಹ್ಮ್
ಇದಕ್ಕೆ ನಾವು ಸ್ವಲ್ಪ ಉಪ್ಪು ಆಮೇಲೆ ಮೆಣಸಿನ ಪುಡಿ ಹಾಕಿ ರೆಡಿ ಮಾಡ್ಕೊಂಬಿಡೋಣ.
ಓಕೆ ಸರಿ.
ಕೂಲ್ ಡೌನ್ ಆದ್ಮೇಲೆ ಸರ್ವ್ ಮಾಡಿ.
ಓಕೆ, ಈಗ ಉಪ್ಪು ಮತ್ತೆ ಕಾಳು ಮೆಣಸಿನ ಪುಡಿ.
ಸಾಲ್ಟ್ ನಾವು ನೋಡ್ಕೊಂಡು ಹಾಕೋಬೇಕು.
ಹ್ಮ್ ಹ್ಮ್ ಸರಿ. ಮತ್ತೆ ಕಾಳು ಮೆಣಸು.
ಸ್ವಲ್ಪ ಮೆಣಸಿನ ಪುಡಿ ಹಾಕೋಣ.
ಹ್ಮ್ ಮೆಣಸು ಮತ್ತೆ ಆರೋಗ್ಯಕ್ಕೆ ಒಳ್ಳೇದು ಕೂಡ ಅಲ್ವಾ?
ಖಾರ ಇರುತ್ತೆ. ಹಾ, ಒಳ್ಳೇದು. ಹಾ, ಹೌದು.
ಸ್ವಲ್ಪ ಖಾರ ಬಂದ್ರೆ ಚೆನ್ನಾಗಿರುತ್ತೆ, ಹಾಕ್ಬಿಡಿ.
ಹ್ಮ್, ಕೆಮ್ಮು ನೆಗಡಿಗೆಲ್ಲ ಒಳ್ಳೇದು.
ಹ್ಮ್ ಕರೆಕ್ಟ್. ಅದ್ರದ್ದು ಕಷಾಯ ಮಾಡಿ ಕೆಲವ್ರಿಗೆ ಕುಡಿಯಕ್ಕೆ ಇಷ್ಟ ಇಲ್ಲ ಅಂದ್ರೆ ಈ ತರ ಮಾಡ್ಕೊಂಡು ಬೀಟ್ರೂಟ್ ಮಾಡಿದ್ರೆ ಹ್ಮ್ ಹ್ಮ್ ಮಾಡ್ಕೋಬಹುದು.
ಹೌದು. ಹಾ, ಈ ತರ ಬೀಟ್ರೂಟ್ ಜೊತೆ ಅಥವಾ ಬೇರೆ ಯಾವ್ದಾದ್ರು ತರಕಾರಿ ಜೊತೆ ಸೂಪ್ ಮಾಡಿ.
ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕೋಕಿದ್ಯಾ ಇದಕ್ಕೆ?
ಸೊ ಇದು ಮಿಕ್ಸ್ ಮಾಡ್ತೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ತೀರಾ ಅಥವಾ ಆಮೇಲೆ ಹಾಕೋದಾ?
ಇದು ಸರ್ವ್ ಮಾಡ್ಬೇಕಾದ್ರೆ ಹಾಕೋಣ.
ಆಮೇಲೆ ಹಾಕ್ತೀರಾ?
ಹಾ,
ಓಕೆ ಸರ್. ಆಗಿದೆ ಅಲ್ವಾ ಅದು?
ಸೊ ಇದು ಮಿಕ್ಸಿಂಗ್ ಆಗಿದೆ.
ಹ್ಮ್ ಹ್ಮ್
ಆ ಇದನ್ನ ಇವಾಗ ದೋಸೆ ಮಾಡೋಣ.
ಓಕೆ, ಅದು ಬಿಸಿ ಇದೆ ಅಲ್ವಾ?
ಬಿಸಿ ಇದೆಯಲ್ಲ ಅದಕ್ಕೆ.
ಓಕೆ ಸರಿ. ಹಾಗಾದ್ರೆ ಸೂಪ್ ಈಚೆ ಕೊಟ್ಬಿಡಿ, ತಣ್ಣಗಾಗ್ಬಿಡುತ್ತಲ್ವಾ?
ಓಕೆ.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾ, ಕೊಡಿ.
ಸೊ ಈ ತರ ದಿಢೀರ್ ದೋಸೆನು ನೀವೇ ಮಾಡ್ತಾ ಇರ್ತೀರಾ ಮನೇಲಿ? ಇದು ತುಂಬಾ ಬೇಗ ಕ್ವಿಕ್ ಆಗಿ ಆಗ್ಬಿಡುತ್ತೆ ಅಂತ ಅಲ್ವಾ?
ಹಾ, ಮನೇಲಿ ಮಾಡಿ ಬೇಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಫೀಸ್ಗೆ ಹೋಗೋಕ್ಕೆಲ್ಲ ಲೇಟ್ ಆದಾಗ ಇದನ್ನ ಬೇಗ ಕಲ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು.
ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ಇದನ್ನೇ ಮಾಡೋದು.
ಹಾ, ಇದು ಸ್ವಲ್ಪ ಕಾಯ್ಲಿ ಪ್ಯಾನ್.
ಹ್ಮ್ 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 ಓಕೆ ಓಕೆ. ಮತ್ತೆ ಬೇರೆ ಇನ್ನೇನ್ ಹಾಬೀಸ್ ಇದೆ ನಿಮ್ಗೆ? ಬೇರೆ ಇನ್ನೇನಾದ್ರು ಹವ್ಯಾಸ ಅಂತ ಏನಾದ್ರು ಇದೆಯಾ?
ಅದೇ Basavanna'ನವ್ರ ವಚನಗಳೆಲ್ಲ ಹೇಳ್ತಿರ್ತೀವಿ.
ಹ್ಮ್ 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 ಅಂದ್ರೆ ನೀವು ಮನೇಲಿ ಹೇಗೆ ಬಸವ ತತ್ವದಲ್ಲೇ ಇರೋದಾ ಆತರ?
ಹ್ಮ್. ಹಾ, ಹೌದು, Basavanna'ವ್ರದ್ದೇ ಎಲ್ಲ ಪೂಜೆ ಮಾಡೋದು, ಅವ್ರ ತತ್ವದಲ್ಲೇ ಇರೋದು.
ಹೌದಾ?
ಹಿಂಗಾಗಿ
ಓಕೆ. BASAVA TV ಎಲ್ಲ ನೋಡ್ತೀರಾ?
ಹಾ, ಬಸವ ಟಿವಿ ಹಾ ಎಲ್ಲ ನೋಡ್ತಾರೆ.
ಮನೇಲೆಲ್ಲ ನೋಡ್ತಾರಾ?
ಇದು ಯೋಗ ಪ್ರೋಗ್ರಾಮು, ಆಮೇಲೆ ಬಸವರಸ ಪ್ರಶ್ನೆ ಎಲ್ಲ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹೌದಾ? ಓಕೆ ಓಕೆ. ನೀವು ನೋಡ್ತೀರಾ ವೀಕೆಂಡ್ ಅಲ್ಲಿ ಅಥವಾ ಆತರ ಎಲ್ಲ?
ಹಾ, ನೋಡ್ತಿರ್ತೀವಿ. ಹಾ,
ಹೌದಾ? ಓಕೆ.
ಓಕೆ,
ಖಾನಾವಳಿ ಕಾರ್ಯಕ್ರಮ ತುಂಬಾ ಇಷ್ಟ, ಯಾವಾಗ್ಲೂ ನೋಡ್ತಿರ್ತೀವಿ.
ಹೌದಾ? ನೋಡ್ತಾ ಇರ್ತೀರ.
ಭಾಗವಹಿಸ್ಬೇಕಂತ ತುಂಬಾ ಇಷ್ಟ ಇತ್ತು, ಅದು ಅದಕ್ಕೆ ಬಂದಿದ್ದೀವಿ, ಪಾರ್ಟಿಸಿಪೇಟ್ ಮಾಡಿದೀವಿ.
ಹ್ಮ್ ಹ್ಮ್ ಇವತ್ತು ಬಂದು ಖಾನಾವಳಿಯಲ್ಲೇ ಮಾಡ್ತಾ ಇದ್ದೀರಾ.
ಹಾ ಹಾ
ಅದು ದಿಢೀರ್ ಅನ್ನೋದೇ ಒಂದು ಸಿಂಪಲ್ ರೆಸಿಪಿನೇ ಮಾಡ್ತಾ ಇದ್ದೀರಾ.
ಹೌದು.
ಹ್ಮ್ ಇವಾಗ ಮಧ್ಯಾಹ್ನ ನೀವು ಬಾಕ್ಸಿಗೆಲ್ಲ ತಗೊಂಡು ಹೋಗಿದ್ಯಾ ಸೊ ಇದು ಆಫೀಸ್ ಹೋಗುವಾಗ?
ಹಾ, ಇದನ್ನ ತಗೊಂಡ್ ಹೋಗ್ಬೋದು ಬಾಕ್ಸ್ಗೆ.
ಹ್ಮ್ ಹ್ಮ್
ಓವನ್ ಅಲ್ಲಿ ಹೀಟ್ ಮಾಡ್ಕೋಬಹುದು ನಮ್ಗೆ ಬಿಸಿ ಬೇಕು ಅಂದ್ರೆ, ಅಂದ್ರೆ ಆರೋಗ್ಯ ಇರುತ್ತಲ್ಲ ಅದು.
ಹ್ಮ್ ಹ್ಮ್ ಅಲ್ಲ, ತಣ್ಣಗಾದ್ರೂ ಚೆನ್ನಾಗಿರುತ್ತಾ?
ಹಾ, ಟೇಸ್ಟ್ ಚೆನ್ನಾಗಿರುತ್ತೆ.
ಕೆಲವೊಂದು ದೋಸೆಗಳೆಲ್ಲ ಸಾಯ ಅಂದ್ರೆ ಆ ತಣ್ಣಗಾದ್ರೆ ಚೆನ್ನಾಗಿರೋದಿಲ್ಲ, ಇದು ಹೇಗೆ
ಹಾ ಹೌದು ಹೌದು, ಇದು ತಣ್ಣಗಾದ್ರೂ ಚೆನ್ನಾಗಿರುತ್ತೆ. ಹಾ, ಬಿಸಿ ಇದ್ದಾಗ ತುಂಬಾ ಚೆನ್ನಾಗಿರುತ್ತೆ, ಟೀ ಕಾಫಿ ಜೊತೆ ಎಲ್ಲ ತಗೊಂಡು.
ಚೆನ್ನಾಗಿರುತ್ತೆ? ಹ್ಮ್ ಓಕೆ, ಅಂದ್ರೆ ಅದು ಕಡಲೆ ಹಿಟ್ಟು ಹಾಕಿರ್ತೀರಲ್ಲ, ಮೇ ಬಿ ಅದಕ್ಕೆ ಒಳ್ಳೆ ಪರಿಮಳ ಬರುತ್ತೆ ಅನ್ಸುತ್ತೆ.
ಹಾ ಹೌದೌದು ಹೌದೌದು, ಸ್ವಲ್ಪ ಗರಿ ಗರಿಯಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಎಣ್ಣೆ ಹಾಕೋಣ, ತಿರುವಾಕೋಣ.
ಹ್ಮ್ ಹ್ಮ್
ಆಗಿದೆ.
ಎರಡು ಸೈಡು ಚೆನ್ನಾಗಿ ಆಗ್ಬೇಕಲ್ಲ.
ಹಾ, ಇನ್ನೊಂದು ಸಲ ಇದೊಂದು ಸೈಡ್ ಒಂದ್ ಸ್ವಲ್ಪ ಆಗ್ಬೇಕು.
ಹ್ಮ್ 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 ಸ್ವಲ್ಪ ತೆಳುನೇ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಲ್ವಾ?
ಹ್ಮ್ ಹೌದು, ದಪ್ಪ ಇದ್ರೂನು ಟೇಸ್ಟ್ ಬರುತ್ತೆ.
ಚೆನ್ನಾಗಿರುತ್ತಾ?
ಎರಡು ತೆಳ್ಳಗಂದ್ರೆ ಸ್ವಲ್ಪ ಗರಿ ಗರಿ ಇರುತ್ತೆ.
ಹೌದಾ? ಕೆಲವೊಂದ್ ದೋಸೆ ದಪ್ಪ ಗರಿ ಗರಿ ಬರುತ್ತೆ.
ಹಾ
ಹ್ಮ್ ಕೆಲವೊಂದ್ ದೋಸೆ ದಪ್ಪ ಇದ್ರೆ ಚೆನ್ನಾಗಿರೋದಿಲ್ಲ, ಇದಾದ್ರೆ ಓಕೆ.
ಹ್ಮ್
ಹ್ಮ್
ಇನ್ನು ಸರ್ವಿಂಗ್ ಪ್ಲೇಟ್ ಹಾಕ್ತೀನಿ.
ಓಕೆ, ಆಫ್ ಮಾಡ್ಬಿಡ್ತೀರಾ?
ಹೌದು. ಹಾ, ಇದು ಆಫ್ ಮಾಡಿ.
ಹ್ಮ್ ಹ್ಮ್
ಸೊ ಇವಾಗ ನಾವು ಬೀಟ್ರೂಟ್ ಹಾ
ಕೊಟ್ಟು ಕೊಡಿ. ಹ್ಮ್ ಹ್ಮ್ ಈಗ ಬೀಟ್ರೂಟ್ ಸೂಪ್ ಮಾಡಿ ಇಟ್ಬಿಟ್ಟಿದ್ದೀರಾ ಈಗ.
ಹಾ ಸೂಪ್ ಹಾ ಹಾ ಅದಕ್ಕೆ ಸರ್ವಿಂಗ್ ಬೌಲ್ ಕೊಡು.
ಓಕೆ,
ಹಾಂ
ತಣ್ಣಗಾಗಿದೆ ಇವಾಗ. ಅವಾಗ ತುಂಬಾ ಬಿಸಿ ಇತ್ತಲ್ಲ.
ಹ್ಮ್ ಹ್ಮ್
ಹ್ಮ್ ಹ್ಮ್ ಯಾವಾಗ ಸೂಪ್ ಎಲ್ಲ ಯಾವಾಗ ಸಾಯಂಕಾಲ ಮಾಡ್ತೀರಾ ಆಫೀಸಿಂದ ಬಂದಾಗ, ಅಥವಾ ಯಾವಾಗ ಕುಡಿಯೋದು ಸೂಪನ್ನ?
ಸೊ ಆ ಇದು ಬೆಳಗ್ಗೆನೂ ಕುಡಿಬಹುದು.
ಹ್ಮ್ ನೀವು ಮನೆಯಲ್ಲಿ ಬೆಳಿಗ್ಗೆ ಮಾಡ್ತೀರಾ ಅಥವಾ ಸಂಜೆನಾ?
ಹಾ, ನನ್ ನಾನು ಬೆಳಗ್ಗೆನೆ ಮಾಡ್ಕೊಂಡು ಕುಡಿತೀನಿ, ಯಾಕಂದ್ರೆ ರಾತ್ರಿ ಆಫೀಸಿಂದ ಬರೋದು ಲೇಟ್ ಆಗುತ್ತೆ ಅದಕ್ಕೆ.
ಹೌದಾ? ಹ್ಮ್ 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 ಓಕೆ, ತಿಂಡಿ ಜೊತೆ ಒಂದು ಸೂಪ್ ಮಾಡ್ಕೊಂಡ್ಬಿಡೋದು, ಹೆಲ್ದಿ, ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಹಾ ಹಾ ಹೌದು. ಹಾ, ಆರೋಗ್ಯಕ್ಕೆ ಒಳ್ಳೇದು.
ಹ್ಮ್
ಸೊ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ.
ಹ್ಮ್ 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 ಲಾಸ್ಟಿಗೆ ಫ್ರೆಶ್ ಆಗಿರ್ಲಿ ಅಂತ ಅದು ಸರ್ವ್ ಮಾಡುವಾಗಲೇ ಕೊತ್ತಂಬರಿ ಸೊಪ್ಪು.
ಹೌದೌದು. ಹಾ ಹೌದು.
ಓಕೆ, ಸರಿ.
ಸೊ ಬೀಟ್ರೂಟ್ ಸೂಪು ಮತ್ತೆ ದಿಢೀರ್ ದೋಸೆ ರೆಡಿ ಆಗಿದೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓಕೆ, ದಿಢೀರ್ ದೋಸೆ ತುಂಬಾ ಸಿಂಪಲ್ ಆಗಿ ಮಾಡಿದ್ದೀರಾ.
ಹಾ ಹಾ
ಎರಡು ಹಿಟ್ಟು ಈರುಳ್ಳಿ ಅಷ್ಟೇ ಇರೋದು ಅಲ್ವಾ? ಓಕೆ, ಬಿಸಿ ಬಿಸಿ ಇದೆ. ಒಂದು ಕೆಲಸ ಮಾಡ್ತೀನಿ, ಸೂಪ್ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ.
ಹಾ
ತುಂಬಾ ರುಚಿಯಾಗಿ ಮಾಡಿದೀರಾ.
Thank you.
ತುಂಬಾ ಸಿಂಪಲ್ ಆಗಿದೆ. ಬೀಟ್ರೂಟ್ ಅಂದ್ರೆ ಏನೋ ನಾನು ಅನ್ಕೊಂಡೆ ಏನು ಜಾಸ್ತಿ ಇಲ್ಲ, ರುಚಿ ಚೆನ್ನಾಗೇ ಇದೆ.
ರುಚಿ ಚೆನ್ನಾಗಿದೆಯಾ? ಹೌದು.
ಏನೋ ಸ್ಮೆಲ್ ಬರುತ್ತೆ ಆ ಥರ ಎಲ್ಲ ಕೆಲವ್ರಿಗೆ ಇರುತ್ತೆ, ಆದ್ರೆ ಏನೂ ಇಲ್ಲ.
ಹಾಂ ಹಾಂ
ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಏನು ಹಾಕೇ ಇಲ್ಲ, ಬಟ್ ಆದ್ರೂ ಚೆನ್ನಾಗಿದೆ.
ಹಾಂ ಹಾಂ thank you madam.
ಈಗ At least ಏನದು ವಾರಕ್ಕೆ ಒಂದ್ ಎರಡ್ ಮೂರ್ ದಿನ ಇದನ್ನ ಕುಡಿದ್ರೆ ಶಕ್ತಿಗೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು.
ಹೌದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಂ, ಟೇಸ್ಟು ಇರುತ್ತೆ.
ಹೌದೌದು, ತುಂಬಾ ಚೆನ್ನಾಗಿ ಮಾಡಿದ್ರೆ.
ಇದೇ ಥರ ಬೇರೆ ತರಕಾರಿಯಿಂದನೂ ಯೂಸ್ ಮಾಡ್ಕೊಂಡು ಮಾಡ್ಬೋದು.
ಅದೇ ಹೇಳಿದ್ರಿ ನೀವು ಅವಾಗ ಮಾಡ್ಬೋದು ಅಂತ.
ಹ್ಞೂ
ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಖುಷಿ ಆಗತ್ತೆ.
ಹ್ಞೂ ಹೌದು ಮೇಡಮ್, ಯಾರು ಬೇಕಾದ್ರೂ ಕೊಡಿ.
ಮಕ್ಳಿಗೆ, ವಯಸ್ಸಾದವರು ಎಲ್ಲ ಇದನ್ನ ಮಾಡ್ಕೊಂಡು, ಅಂದ್ರೆ ಅಗಿಯಕ್ಕಾಗಲ್ಲ ಅಂತ ಇರೋರು ಸೂಪ್ ಮಾಡಿದ್ರೆ ಡೈಜೆಷನ್ಗೂ ಒಳ್ಳೇದು.
ಹೌದೌದು, ಹಾಂ ಕುಡಿತಾರೆ. ಹಾಂ,
ಓಕೆ, ದಿಢೀರ್ ದೋಸೆ.
ದೋಸೆ ಟೇಸ್ಟ್.
ಹ್ಮ್ ಇದು ತುಂಬಾ ಟೇಸ್ಟ್ ಆಗಿದೆ. ಏನೂ ಬೇಡ ಅನ್ಸುತ್ತೆ ನನ್ಗೆ. ನಾನು ಅನ್ಕೊಂಡೆ ಚಟ್ನಿ ಏನಾದ್ರು ಹಾಕೋಬೇಕೇನೋ ಅಂತ, ಇಲ್ಲ, ತುಂಬಾ ಸಿಂಪಲ್ ಆಗಿದೆ. ಮೇ ಬಿ ಬೇಕಾದ್ರೆ ಒಂದು ತುಪ್ಪ ತಿನ್ನೋರು ತುಪ್ಪ ಏನಾದ್ರೂ ಹಾಕೋಬಹುದು.
ತುಪ್ಪ ಅಥವಾ ಉಪ್ಪಿನಕಾಯಿ ಆ ಥರ ಏನಾದ್ರು ಇದ್ರೆ ಹಾಕೋಬೋದು.
ಹ್ಮ್ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರ ಖಾರನೂ ಇದೆ, ಹಾಗಾಗಿ ಟೈಮ್ ಇದ್ರೆ ಚಟ್ನಿ ಯೂಸ್ ಮಾಡ್ಬೋದು, ಅದರ್ವೈಸ್ ಹಾಗೇನೆ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ ಅದರಲ್ಲೇ ಇದು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಇರುತ್ತೆ.
ಹೌದು ಹೌದು, ದಿಢೀರ್ ಅಂತ ಮಾಡ್ಕೊಳ್ಳೋದಕ್ಕೆ ಚಟ್ನಿ ಎಲ್ಲ ಬೇಡ, ಹಂಗೆ ಮಾಡ್ಕೊಂಡು ತಿನ್ಬೋದು.
ಹಾಂ ಹೌದೌದು. ಹಾಂ,
ತುಂಬಾ ರುಚಿಯಾಗಿ ಮಾಡಿದೀರಾ. ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಹೊಸ ರುಚಿಯನ್ನ ಪರಿಚಯ ಮಾಡ್ಕೊಟ್ಟಿದ್ದೀರಾ ನೀವು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮ್ಗೆ ಧನ್ಯವಾದಗಳು. ಶರಣು ಶರಣ.
ಶರಣು ಶರಣಾರ್ಥಿ. ಬಸವ ಚಾನಲ್ ಅವ್ರಿಗೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣು ಶರಣ.
ದಿಢೀರ್ ದೋಸೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಕಾಳುಮೆಣಸಿನ ಪುಡಿ, ಈರುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ. ದಿಢೀರ್ ದೋಸೆ ಮಾಡುವ ವಿಧಾನ: ಒಂದು ಬೌಲ್ನಲ್ಲಿ ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಕಲಸಿಕೊಂಡು ಐದು ನಿಮಿಷ ನೆನೆಯಲು ಬಿಟ್ಟು ಕಾದ ಹೆಂಚಿನ ಮೇಲೆ ಬೇಯಿಸಿದರೆ ಬಿಸಿ ಬಿಸಿಯಾದ ದಿಢೀರ್ ದೋಸೆ ಸವಿಯಲು ಸಿದ್ಧ. ಬೀಟ್ರೂಟ್ ಸೂಪ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬೀಟ್ರೂಟ್, ಕಾಳುಮೆಣಸಿನ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು. ಬೀಟ್ರೂಟ್ ಸೂಪ್ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರ್ಗೆ ತುರಿದ ಹಸಿ ಬೀಟ್ರೂಟ್ ಹಾಕಿ ನುಣ್ಣಗೆ ರುಬ್ಬಿಟ್ಟುಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ನೀರು, ರುಬ್ಬಿದ ಬೀಟ್ರೂಟ್ ಹಾಕಿ ಚೆನ್ನಾಗಿ ಕುದಿಸಿ. ಬಳಿಕ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಳುಮೆಣಸಿನ ಪುಡಿ ಹಾಕಿ ತಿರುವಿ. ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸ್ವಾದಿಷ್ಟಕರವಾದ ಬೀಟ್ರೂಟ್ ಸೂಪ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ಅಡುಗೆಗಳನ್ನ ಹೇಗ್ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.